ಯಾವುದೇ ಥರದ ಮುನ್ಸೂಚನೆ ಇರಲ್ಲ, ಯಾವುದೇ ಥರದ ವಾರ್ನಿಂಗ್ ಇರಲ್ಲ. ಅವ್ನು ಹೇಳೋದು ಒಂದೇ ಒಂದು ಮಾತು, ಫೈರ್. ಜನರೆಲ್ಲ ಚಲ್ಲಾ ಪಿಲ್ಲಿಯಾಗಿ ಓಡ್ತಾ ಇರ್ತಾರೆ. ಎಷ್ಟೊಂದು ಜನರು ಕಾಲು ತುಳಿತದಲ್ಲಿ ಸತ್ತೋಗ್ಬಿಡ್ತಾರೆ. ಎಷ್ಟೊಂದು ಜನ ಎಕ್ಸಿಟ್ ಗೇಟ್ ಕಡೆ ಓಡೋಗ್ತಾ ಇರ್ತಾರೆ. ಎಷ್ಟೊಂದು ಜನ ಕಾಂಪೌಂಡ್ ಹತ್ತು ಹಾರ್ತಾ ಇರ್ತಾರೆ. ಅವರೆಲ್ಲರ ಕಡೆ ತಿರುಗಿಸಿ ತಿರುಗಿಸಿ ಫೈರಿಂಗ್ ಆರ್ಡರ್ ಕೊಡ್ತಾ ಇರ್ತಾರೆ. 1919 ಏಪ್ರಿಲ್ 13 ನಮಗೆಲ್ಲ ಯುಗಾದಿ ಹಬ್ಬ ಹೆಂಗೋ ಅದೇ ಥರ ಪಂಜಾಬಿನ ಸಿಖ್ ಜನರಿಗೆ ಬೈಸಾಖಿ ಹಬ್ಬ ಹಂಗೆ. ನಾವೆಲ್ಲ ಯುಗಾದಿಗೆ ದೇವಸ್ಥಾನಕ್ಕೆ ಹೆಂಗೆ ಹೋಗ್ತೀವೋ ಅದೇ ಥರ ಅಮೃತ್ಸರದ ಗೋಲ್ಡನ್ ಟೆಂಪಲ್ಗೆ ಎಷ್ಟೊಂದು ಜನ ಹೋಗ್ತಾ ಇರ್ತಾರೆ ಅವ್ರ ಹಬ್ಬಕ್ಕೋಸ್ಕರ. ಆ ಗೋಲ್ಡನ್ ಟೆಂಪಲಿನ ವಾಕಿಂಗ್ ಡಿಸ್ಟೆನ್ಸಲ್ಲಿ ಒಂದು ಮೈದಾನ ಥರ ಇರುತ್ತೆ. ಮುಂಚೆ ಅದು ಗಾರ್ಡನ್ ಆಗಿರುತ್ತೆ. ಅಲ್ಲಿ 20,000ಕ್ಕಿಂತ ಹೆಚ್ಚು ಜನ ಸೇರಿರ್ತಾರೆ. ಆ 20,000ಕ್ಕಿಂತ ಜಾಸ್ತಿ ಜನರಲ್ಲಿ ಎಷ್ಟೊಂದು ಜನರು ಜೀವಂತವಾಗಿ ಅವತ್ತು ಅವ್ರ ಮನೆಗೆ ಹೋಗಿಲ್ಲ. ಎಷ್ಟೊಂದು ಜನರ ಶವ ಕೂಡ ಅವರವ್ರ ಮನೆ ಸೇರಿಲ್ಲ. ಅದೇ ಮೈದಾನ Jallianwala Bagh. World War 1 start ಆಗೋ ಟೈಮಲ್ಲಿ ಬ್ರಿಟಿಷ್ ಅವರು ಒಂದು ಕಾನೂನು ತರ್ತಾರೆ ಇಂಡಿಯಾದಲ್ಲಿ, ಡಿಫೆನ್ಸ್ ಆಫ್ ಇಂಡಿಯಾ ಆ್ಯಕ್ಟ್ ಅಂತ. ಆ ಕಾನೂನಿನ ಪ್ರಕಾರ ಎಲ್ಲ ಸಿಟಿಸನ್ಸ್ಗೆ ಅಥವಾ ಯಾವುದೇ ಸಿಟಿಸನ್ಸ್ಗೆ ಬೇಸಿಕ್ ಸಿವಿಲ್ ರೈಟ್ಸ್ನು ಸಸ್ಪೆಂಡ್ ಮಾಡೋ ಪವರ್ ಇರುತ್ತೆ. ಮತ್ತು ಯಾರನ್ನಾದರೂ ವಾರೆಂಟ್ ಇಲ್ಲದೆ 2 ಇಯರ್ಸ್ವರೆಗೂ ಅರೆಸ್ಟ್ ಮಾಡ್ಬೋದಾಗಿರುತ್ತೆ. ಇದು ಈ ಕಾನೂನು ತೊಗೊಂಬಂದು ಇಂಡಿಯನ್ ಪೊಲಿಟಿಕಲ್ ಲೀಡರ್ಸ್ಗೆ ಇದು ಒಂದು ಟೆಂಪ್ರರಿ ಲಾ. ಈ ಲಾ ಆದಮೇಲೆ ಅಥವಾ ಯುದ್ಧ ಮುಗಿದ್ಮೇಲೆ ಇಂಡಿಯಾದಲ್ಲಿ ಪೊಲಿಟಿಕಲ್ ರಿಫಾರ್ಮ್ಸ್ ತರ್ತೀವಿ, ಪವರ್ನೆಲ್ಲ ಸ್ವಲ್ಪ ನಿಮ್ಮ ಕೈಗೂ ಕೊಡ್ತೀವಿ ಅಂತ ಒಂದು ಸುಳ್ಳು ಭರವಸೆ ಕೊಟ್ಟು ಆ ಕಾನೂನು ತಗೊಂಬರ್ತಾರೆ. ಆದರೆ ಯುದ್ಧ ಮುಗಿದ್ಮೇಲೂ ಆ ಕಾನೂನನ್ನ ರೋಲಟ್ ಆ್ಯಕ್ಟ್ ಅಂತ ಹೆಸರು ಚೇಂಜ್ ಮಾಡಿ ಕಂಟಿನ್ಯೂ ಮಾಡ್ತಾರೆ. ಈ ರೋಲಟ್ ಆ್ಯಕ್ಟಿಂದ ಇಡೀ ದೇಶದಲ್ಲೇ ಜನರೆಲ್ಲ ಭುಗಿಲೆದ್ದಿರ್ತಾರೆ. ಅದೇ ಥರ ಪಂಜಾಬಲ್ಲೂ ಪ್ರತಿಭಟನೆ ಸ್ಟಾರ್ಟ್ ಆಗಿರುತ್ತೆ. ಈ ಪ್ರತಿಭಟನೆ ಮಾಡ್ತಾ ಮಾಡ್ತಾ ಸತ್ಯಪಾಲ್ ಮತ್ತೆ ಸೈಫುದ್ದೀನ್ ಕಿಚ್ಲು ಅಂತ ಎರಡು ಲೀಡರ್ಸ್ನ ಬ್ರಿಟಿಷ್ ಅವರು ಅರೆಸ್ಟ್ ಮಾಡಿರ್ತಾರೆ. ಅವರಿಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ ಅಂತ ಡೆಪ್ಯೂಟಿ ಕಮಿಷನರ್ ಮನೆ ಮುಂದೆ ಅಮೃತ್ಸರಲ್ಲಿ ಜನ ಪ್ರೊಟೆಸ್ಟ್ ಮಾಡ್ತಾ ಇರ್ತಾರೆ. ಆ ಪ್ರೊಟೆಸ್ಟ್ ಜಾಸ್ತಿ ಆಗ್ತಾ ಆಗ್ತಾ ಮಿಲಿಟರಿ ಅವರು ಅಲ್ಲಿ ಫೈರಿಂಗ್ ಮಾಡಿರ್ತಾರೆ. ಆ ಫೈರಿಂಗ್ ಇಂದ ಸಿಟ್ಟಿಗೆದ್ದ ಜನರು ಬ್ರಿಟಿಷರ್ ಮೇಲೆ ಅಟ್ಯಾಕ್ ಮಾಡಿರ್ತಾರೆ. ಈ ಅಟ್ಯಾಕ್ ಆದ್ಮೇಲೆ ಬ್ರಿಟಿಷರಿಗೆ ಭಯ ಸ್ಟಾರ್ಟ್ ಆಗುತ್ತೆ, ಈ ಪ್ರತಿಭಟನೆ ಇನ್ನ ಯಾವ ಲೆವೆಲ್ಗೆ ಹೋಗುತ್ತೋ, ಏನೇನು ಆಗ್ಬಿಡುತ್ತೋ ಅಂತ. ಇದೇ ಭಯದಿಂದ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೆಯುತ್ತೆ. 1812ರಲ್ಲಿ ಸರ್ದಾರ್ ಹಿಮ್ಮತ್ ಸಿಂಗ್ ಅವರು ಒಂದು ಗಾರ್ಡನ್ನ ಸ್ಟಾರ್ಟ್ ಮಾಡಿರ್ತಾರೆ. ಮುಂಚೆ ಅಲ್ಲಿ ಹೂವಿನ ಗಿಡ ಎಲ್ಲ ಬೆಳೀತಾ ಇರ್ತಾರೆ, ಅಲ್ಲೊಂದು ಬಾವಿನೂ ಇರುತ್ತೆ. ಆದರೆ 1919ರಷ್ಟರಲ್ಲಿ ಆ ಗಾರ್ಡನಲ್ಲಿ ಏನೂ ಇರಲ್ಲ, ಅದು ಸುಮ್ಮನೆ ಒಂದು ಬೈಲ್ ಥರ ಆಗಿರುತ್ತೆ. ಆದರೆ ಆ ಗಾರ್ಡನ್ನು ಗೋಲ್ಡನ್ ಟೆಂಪಲಿಗೆ ಹತ್ತಿರ ಇದೆ ಅಂತ ಒಂದೇ ಒಂದು ರೀಸನ್ನಿಂದ ಅಲ್ಲಿ ಜನ ಜಾಸ್ತಿ ಸೇರ್ತಾ ಇರ್ತಾರೆ. ಏಪ್ರಿಲ್ 13, 1919 ಅವತ್ತು ಬೈಸಾಖಿ ಕೂಡ ಇತ್ತು. ಅವತ್ತು ಆ ಮೈದಾನದಲ್ಲಿ ಸ್ವಲ್ಪ ಜನ ಜಾಸ್ತಿನೇ ಸೇರಿರ್ತಾರೆ. ಆ ಸುಮಾರು ಒಂದು 20,000ದಷ್ಟು ಜನ ಅಲ್ಲಿ ಸೇರಿರ್ತಾರೆ. ಆ ಗಾರ್ಡನ್ಗೆ ಇದ್ದಿದ್ದು ಒಂದೇ ಎಂಟ್ರಿ ಮತ್ತೆ ಒಂದೇ ಎಕ್ಸಿಟ್. ಯಾರೇ ಜನ ಬರಬೇಕಾದ್ರೂ ಅದೇ ಬಾಗ್ಲಲ್ಲೇ ಒಳಗೆ ಬರಬೇಕು, ಅದೇ ಬಾಗ್ಲಲ್ಲೇ ಹೊರಗೆ ಹೋಗಬೇಕು. ಆ 20,000 ಜನರಲ್ಲಿ ಹಿಂದೂಗಳಿರ್ತಾರೆ, ಮುಸ್ಲಿಮ್ಗಳಿರ್ತಾರೆ, ಸಿಖ್ಸ್ ಇರ್ತಾರೆ, ಚಿಕ್ಕ ಚಿಕ್ಕ ಮಕ್ಕಳಿರ್ತಾರೆ, ವಯಸ್ಸಾದವ್ರು ಇರ್ತಾರೆ. ಸುಮಾರು ಮಧ್ಯಾಹ್ನ ಟೈಮ್ಗೆ ಒಂದು ಟ್ರೂಪ್ ಸೈನಿಕರು ಬರ್ತಾರೆ ಅಲ್ಲಿ.
ಆ ಟ್ರೂಪ್ ಸೈನಿಕರನ್ನ ಲೀಡ್ ಮಾಡ್ತಿದ್ದಿದ್ದೆ ಜನರಲ್ ಡಯರ್. ಯಾವುದೇ ಥರದ ಮುನ್ಸೂಚನೆ ಇರಲ್ಲ, ಯಾವುದೇ ಥರದ ವಾರ್ನಿಂಗ್ ಇರಲ್ಲ. ಅವ್ನು ಹೇಳೋದು ಒಂದೇ ಒಂದು ಮಾತು, ಫೈರ್. ಎಷ್ಟೊಂದು ಜನ ಸೈನಿಕರಿಗೆ ಕನ್ಫ್ಯೂಸ್ ಆಗಿ ಗಾಳಿಗೆ ಶೂಟ್ ಮಾಡ್ತಾರೆ. ಅವಾಗ ಆ ಸೈನಿಕರಿಗೆ ಡಯರ್ ಬೈತಾನೆ, "Take aim low, we want to hit them in the belly." ಅಂದರೆ ಮೇಲೇನಿಗೆ ಶೂಟ್ ಮಾಡ್ತಾ ಇದ್ದೀರಾ, ಕೆಳಗಡೆ ಏಮ್ ಮಾಡಿ, ನಾವು ಅವ್ರ ಬಾಡಿಗೆ ಹೊಡಿಬೇಕು ಅಂತ ಹೇಳ್ತಾನೆ. ಸುಮಾರು 1650 ರೌಂಡಷ್ಟು ಫೈರಿಂಗ್ ನಡೆಯುತ್ತೆ. ಜನರೆಲ್ಲ ಚೆಲ್ಲಾ ಪಿಲ್ಲಿಯಾಗಿ ಓಡ್ತಾ ಇರ್ತಾರೆ. ಎಷ್ಟೊಂದು ಜನರು ಕಾಲು ತುಳಿತದಲ್ಲಿ ಸತ್ತೋಗ್ಬಿಡ್ತಾರೆ. ಚಿಕ್ಕ ಚಿಕ್ಕ ಮಕ್ಕಳಿಗೆ ಗುಂಟಾಗುತ್ತೆ. ಎಷ್ಟೊಂದು ಜನ ಆ ಪಾಳು ಬಿದ್ದಿರೋ ಬಾವಿಗೆ ಹಾರ್ತಾ ಇರ್ತಾರೆ ಜೀವ ಉಳಿಸ್ಕೊಳ್ಳೋಣ ಅಂತ. ಆದರೆ ಆ ಬಾವಿ ಕಟ್ಟೆ ಮೇಲೆ ನಿಲ್ಲಿಸಿ ಕೆಳಗಡೆ ಶೂಟ್ ಮಾಡಕ್ಕೆ ಆರ್ಡರ್ ಕೊಡ್ತಾನೆ ಜನರಲ್ ಡಯರ್. ಸರ್ಕಾರದ ಪ್ರಕಾರ ಅವತ್ತು 374 ಜನ ಸತ್ತೋದ್ರು ಅಂತ ಹೇಳ್ತಾರೆ. ಆದರೆ ನಿಜವಾಗ್ಲೂ 1500ಕ್ಕೂ ಜಾಸ್ತಿ ಜನ ಅವತ್ತು ಸತ್ತೋಗಿದ್ದಾರೆ. ವರ್ಸ್ಟ್ ಪಾರ್ಟ್ ಅಂದರೆ ಎಷ್ಟೊಂದು ಜನ ಎಕ್ಸಿಟ್ ಗೇಟ್ ಕಡೆ ಓಡೋಗ್ತಾ ಇರ್ತಾರೆ, ಎಷ್ಟೊಂದು ಜನ ಕಾಂಪೌಂಡ್ ಹತ್ತು ಹಾರ್ತಾ ಇರ್ತಾರೆ. ಅವರೆಲ್ಲರ ಕಡೆ ತಿರುಗಿಸಿ ತಿರುಗಿಸಿ ಫೈರಿಂಗ್ ಆರ್ಡರ್ ಕೊಡ್ತಾ ಇರ್ತಾನೆ. ಒಫಿಷಿಯಲ್ ಕ್ಯಾಶುಯಾಲಿಟಿ ಲಿಸ್ಟಲ್ಲಿ ಒಂದು 6 ವಾರದ ಮಗುವಿನ ಹೆಸರು ಕೂಡ ಇರುತ್ತೆ. ಇಂಥ ಅಮಾನವೀಯ ಕ್ರೂರಿಗೆ ಬ್ರಿಟಿಷ್ ಗೌರ್ಮೆಂಟ್ ಅವರು ಹೌಸ್ ಆಫ್ ಲಾರ್ಡ್ಸಿಂದ ಸ್ವರ್ಡ್ ಪ್ರೆಸೆಂಟೇಷನ್ ಅಂತ ಒಂದು ಅವಾರ್ಡ್ ಕೂಡ ಕೊಡ್ಸಿರ್ತಾರೆ. ಈ ಘಟನೆ ನಡೆಯುತ್ತೆ. ಈ ಘಟನೆ ಮರುದಿವಸ ಇಡೀ ಅಮೃತ್ಸರನೇ ಒಂಥರ ಸ್ಮಶಾನ ಥರ ಆಗಿರುತ್ತೆ. ಅಷ್ಟು ಸೈಲೆಂಟ್ ಇರುತ್ತೆ ಅಲ್ಲಿ, ಅಷ್ಟು ಸೈಲೆನ್ಸ್ ಇರುತ್ತೆ ಅಲ್ಲಿ. ಯಾವುದೇ ಅಂಗಡಿ ಓಪನ್ ಆಗಿರಲ್ಲ, ಯಾರೂ ದಾರಿ ಮೇಲೆ ಓಡಾಡ್ತಾ ಇರಲ್ಲ. ಈ ಟೈಮಲ್ಲಿ ಜನರಲ್ ಡಯರ್ ಒಂದು ಸ್ಪೀಚ್ ಕೊಡ್ತಾನೆ. ಆ ಸ್ಪೀಚಲ್ಲಿ ಜನರಲ್ ಡಯರ್ ಹೇಳ್ತಾನೆ, ನಾನೊಬ್ಬ ಮಿಲ್ಟ್ರಿ ಮ್ಯಾನು, ನಿಮಗೆ ವಾರ್ ಬೇಕಾ ಪೀಸ್ ಬೇಕಾ? ಪೀಸ್ ಬೇಕಾದರೆ ನಾನು ಹೇಳದ್ದ ಆರ್ಡರ್ಸ್ನ ಒಬೆ ಮಾಡಿ. ವಾರೇ ಬೇಕಾದರೆ ನನಗೆ ಫ್ರಾನ್ಸ್ದ ವಾರ ಆಗಲಿ ಅಮೃತ್ಸರದ ವಾರ ಆಗಲಿ ಯಾವುದು ನನಗೆ ಡಿಫ್ರೆನ್ಸ್ ಇಲ್ಲ. ನಿಮಗೆ ಪೀಸ್ ಬೇಕು ಅಂದರೆ ಎಲ್ಲ ಶಾಪ್ಸ್ನ ಓಪನ್ ಮಾಡಿ, ಡೈಲಿ ಆ್ಯಕ್ಟಿವಿಟೀಸ್ನ ಹೆಂಗೆ ನಡೀತಿದೆಯೋ ಹಾಗೆ ನಡೆಸ್ರಿ. ಇದೊಂದೇ ಅಲ್ಲ, ಈ ಜನರಲ್ ಡಯರ್ ಇನ್ನೂ ಎಷ್ಟೊಂದು ಅಮಾನವೀಯ ಕೃತ್ಯಗಳನ್ನೆಲ್ಲ ಮಾಡಿದ್ದಾನೆ. ಫಾರ್ ಎಕ್ಸಾಂಪಲ್, ಕುಚ್ಚಾ ಕುರಿಯನ್ ಕ್ರಾಲಿಂಗ್, ಲಾಠಿ ಆರ್ಡರ್, ಸಲಾಮ್ ಆರ್ಡರ್, ಇದೆಲ್ಲ ಘಟನೆಗಳು ನಮ್ಮ ಭಾರತದ ಇತಿಹಾಸದಲ್ಲೇ ಒಂದೊಂದು ಬ್ಲ್ಯಾಕ್ ಡಾಟ್ಸ್ ಆಗಿ ಹಾಗೆ ಉಳಿದು ಬಿಟ್ಟಿದೆ. ಇದರಿಂದ ಎಲ್ಲ ನಮಗೇನು ಅರ್ಥ ಆಗುತ್ತೆ ಅಂದರೆ, ನಾವು ಇಷ್ಟು ಸ್ವಾತಂತ್ರ್ಯವಾಗಿ ಇಷ್ಟು ಲಿಬರ್ಟಿಯಿಂದ ಇವಾಗ ಬದುಕ್ತಾ ಇದ್ದೀವಿ ಅಂದರೆ ನಮ್ಮ ಹಿಂದಿನ ಜನ್ರೇಷನ್ ಅವರೆಲ್ಲ ಯಾವ್ಯಾವ ಥರ ಸ್ಯಾಕ್ರಿಫೈಸ್ ಮಾಡಿದ್ದಾರೆ, ಇದೆಲ್ಲ ನಮ್ಗೆ ಅರ್ಥ ಆಗುತ್ತೆ. ಈ ಸ್ಯಾಕ್ರಿಫೈಸ್ಗಳನ್ನೆಲ್ಲ ನಾವು ಯಾವತ್ತೂ ಮರಿಬಾರ್ದು. ಇದೇ ಥರ ಇನ್ಫಾರ್ಮೇಟಿವ್ ವೀಡಿಯೋಸ್ಗೆ ನನ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವುದಾದ್ರೂ ಫೀಡ್ಬ್ಯಾಕ್ ಇದ್ದರೆ ಅದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬಿಡಿ. ನನ್ನ ಹೆಸರು Ananthram Ganjal, signing off.